ಇವರು ಮಾಡ್ತಾ ಇದ್ವಿ ಚೆನ್ನಾಗ್ ಕಂಡವಲ್ಲ ಆಂಜನೇಯ. ಗೈಸ್, ನಾವ್ ಇಲ್ಲಿ ನಮ್ಮ ಕೆ ಜಿ ಸರ್ಕಲ್ ಅಲ್ಲಿ ಇದೀವಿ. ಇಲ್ಲಿ ಯಾವಾಗ್ಲೂ ಅನ್ನ ಸಂತರ್ಪಣೆ ನಡೀತಾ ಇರುತ್ತೆ. ನಮ್ಗೊಂದು ಕ್ಯೂರಿಯಾಸಿಟಿ, ಎಷ್ಟು ವರ್ಷದಿಂದ ಕೊಡ್ತಾ ಇದ್ದಾರೆ, ಏನ್ ಎತ್ತ ಅಂತೇಳಿ ಬನ್ನಿ ತಿಳ್ಕೊಳ್ಳೋಣ. ಬೇರೆ ಬೇರೆದಿಲ್ಲ. ಗೈಸ್ ನೋಡ್ರಿ, ಅಡ್ಗೆ ಮಾಡ್ತಾನೆ ಇರ್ತಾರೆ ಜನ, ಊಟ ಮಾಡ್ತಾನೆ ಇರ್ತಾರೆ. ಸುಮಾರು ಹಾ ಕಂಟಿನ್ಯೂಸ್ಲಿ ಇಲ್ಲಿ ಕೆಲಸ ನಡೀತಾನೆ ಇರ್ತದೆ. ಅಲ್ಲಿ ಅನ್ನದಾಸೋಹ ನಡೀತಾನೆ ಇರುತ್ತೆ. ಬನ್ನಿ ನೋಡೋಣ ಏನೇನ್ ಮಾಡ್ತಾ ಇದ್ದಾರೆ, ಇವತ್ತು ಏನ್ ಸ್ಪೆಷಲ್ ಇದೆ.
ಸರ್ ನಮಸ್ತೆ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಹಿಂದೂ ಮಹಾಗಣಪತಿ ಅನ್ನ ಸಂತರ್ಪಣೆ ಮಾಡಿಸ್ತಾ ಇದ್ದೀರಾ?
ಹಾಂ ನಮಸ್ತೆ ಮೇಡಮ್. ಮೇಡಮ್, ಇದು ಏಳು ಇಂದ ಎಂಟನೇ ವರ್ಷದಿಂದ ನಾವು ಹಿಂದೂ ಮಹಾಗಣಪತಿದು ಎಲ್ಲ ಯಾರ್ಯಾರು ಭಕ್ತಾದಿಗಳು ಬರ್ತಾರೆ ಎಲ್ಲರಿಗೂ ನಾವು ಯಾರಿಗೂ ಇಲ್ದೇ ಇರಂಗೆ ಮಾಡ್ತಾ ಇದೀವಿ. ಬಟ್ ಈ ಸರಿ ಡಿ ಜೆ ಇಲ್ದೇ ಇರೋ ಕಾರಣಕ್ಕೋಸ್ಕರ ಜನಗಳು ಕಡಿಮೆ ಆಗ್ತಾರೆ ಅಂತ ಹೇಳ್ಬಿಟ್ಟು, ಭಕ್ತಾದಿಗಳು ಕಡಿಮೆ ಆಗ್ತಾರೆ ಅಂತ ಹೇಳ್ಬಿಟ್ಟು ಕಡಿಮೆ ಮಾಡ್ಸಿದ್ವಿ. ಮತ್ತು ನಾವು ಇನ್ನೂ ರೆಡಿ ಮಾಡಿಸ್ತಾ ಇದೀವಿ, ಇನ್ನೂ ಆಗ್ತಾ ಇದೆ
ಎಷ್ಟೊತ್ತಿಂದ ಶುರು ಮಾಡಿರ್ತೀರಾ?
ಮೇಡಮ್.
ಎಷ್ಟೊತ್ತಿಂದ ಶುರು ಮಾಡಿರ್ತೀರಾ?
ಮೇಡಮ್, ಬೆಳಗ್ಗೆ ಎಂಟು ಗಂಟೆಯಿಂದ ನಾವು ಸ್ಟಾರ್ಟ್ ಮಾಡಿರ್ತೀವಿ. ಬಟ್ ಒಂದು ಹನ್ನೊಂದು ಹನ್ನೆರಡು ಗಂಟೆಯಿಂದ ನಾವೆಲ್ಲರಿಗೂ ಪ್ರಸಾದ ಕೊಡೋಕ್ಕೆ ಮಾಡ್ತಾ ಇದ್ದೀವಿ ಮೇಡಮ್.
ಏನ್ ಮಾಡ್ಸಿದ್ದೀರಾ ಬ್ರೋ ಇವತ್ತು?
ಮೇಡಮ್, ಪಲಾವು ಮತ್ತೆ ಟೊಮೊಟೊ ರೈಸ್ ಬಾತು ಎರಡನ್ನೂ ಮಾಡ್ತಾ ಇದ್ದೀವಿ
ಸುಮಾರು ಎಷ್ಟು ಜನ ಊಟ ಮಾಡ್ತಾ ಇದ್ದಾರೆ?
ಮೇಡಮ್.
ಹಾ.
ಒಂದು ಹತ್ತು ಟನ್ ಅಕ್ಕಿ ರೈಸ್ವರೆಗೂ ನಾವು ಮಾಡ್ತಾ ಇದ್ದೀವಿ. S B group and Mahalakshmi construction ವತಿಯಿಂದ ಈ ಪ್ರಸಾದ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ.
ಗೈಸ್ ನೋಡಿದ್ರಲ್ವಾ, ಹಿಂದೂ ಮಹಾಗಣಪತಿ ಶುರು ಆದಾಗಿಂದನೂ ಸಹ ಇವರು ಅನ್ನದ ಅಂದರೆ ಅನ್ನ ಸಂತರ್ಪಣೆನ ಮಾಡ್ತಾ ಬಂದಿದ್ದಾರೆ. ತುಂಬ ಖುಷಿ ಆಯಿತು ಅವರೆಲ್ಲ ಎಕ್ಸೈಟ್ಮೆಂಟ್ ಎಲ್ಲ ನೋಡಿ ಅವ್ರದ್ದು. ನೋಡ್ತಿದ್ದಾರೆ ಎಷ್ಟೊಂದು ಜನ ಊಟ ಮಾಡ್ತಾ ಇದ್ದಾರೆ. ನಾವು ಸಹ ಊಟ ಮಾಡಿ ಬಂದ್ವಿ. ನಮ್ಮ ಲಾಸ್ಟ್ ಹಿಂದೂ ಮಹಾಗಣಪತಿಯ ಪ್ರಸಾದ ಚೆನ್ನಾಗಿತ್ತು. ಗೈಸ್ ನೋಡಿದ್ರಲ್ವಾ ಎಷ್ಟೊಂದು ಕ್ರೌಡ್ ಸೇರಿತ್ತು. ಈ ಸರಿ ಅಂತೂ ಡಿ ಜೆದು ಇಲ್ಲ ಅಂತ ಅಂದ್ರೂ ನಮ್ಮ ಹಿಂದೂ ಮಹಾಗಣಪತಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡೈತೆ ಅಂದ್ರೆ ಸುಳ್ಳಲ್ಲ. ಡಿ ಜೆ ತಂದಿದ್ರು ಇಷ್ಟು ಜನ ಸೇರ್ತಿದ್ರೋ ಇಲ್ಲೋ, ಹೋದ್ ಸರಿಗಿನೂ ಅಷ್ಟು ಜನ ಸೇರಿದ್ರು ಈ ಸರಿ. ತುಂಬಾ ಖುಷಿ ಆಯ್ತು ನೋಡ್ಲಿಕ್ಕೆ. ನಮ್ಮ ಸಾಂಸ್ಕೃತಿಕ ಕಲಾ ತಂಡಗಳ ಜೊತೆಗೆ ಅವ್ರನ್ನೆಲ್ಲ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಅನ್ಸೋದು. ಆದ್ರೆ ಸ್ವಲ್ಪ ಒಂದ್ ಸ್ವಲ್ಪ ಬೇಜಾರು ಅನ್ಸ್ತು, ಇಲ್ಲ ಅಂತಲ್ಲ, ಒಂದ್ ಡಿಸಪಾಯಿಂಟ್ ಆಗೈತೆ ಅಂದ್ರೇನು ಸುಳ್ಳಲ್ಲ. ಆದ್ರೂ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಎಲ್ಲರೂ. ಗೈಸ್ ನಾವು ಇವಾಗ ನಮ್ಮ ಜಯದೇವ್ ಸರ್ಕಲಲ್ಲಿ ನೋಡ್ತಾ ಇದ್ದೀವಿ. ಆ ಕ್ರೌಡ್ ಆಗಿರ್ಬೋದು, ನಮ್ಮ ಸಂಗೊಳ್ಳಿ ರಾಯಣ್ಣ ಫ್ಲಾಗ್ನ ತಿರುಗಿಸ್ತಾ ಇರೋದು, ಇದೆಲ್ಲ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ.
ಈ ತರ ಬಡಿಬೇಕು ಬಡದ್ರೆ.
ಗೈಸ್, ಇದು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಆಗಿರೋಂಥ ವಿಡಿಯೋ ನೋಡಿದ್ರಿ ಇವತ್ತು ಇಷ್ಟೊತ್ತವರೆಗೂ. ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಈಗ ಸಂಜೆ ಮೇಲೆ ಲೈಟಿಂಗ್ಸ್ ಎಲ್ಲ ಹೇಗಿರುತ್ತೆ, ಇವಾಗ ಡಿ ಜೆ ಇಲ್ಲ ಅಂತಂದರೆ ಲೈಟಿಂಗ್ಸಲ್ಲಿ ಆರ್ಕೆಸ್ಟ್ರಾ ಅದೆಲ್ಲ ಹೇಗಿರುತ್ತೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದರಲ್ಲೂ ಪಿ ಬಿ ರೋಡಲ್ಲಿ ಬಂದ್ರಂತೂ ಕ್ರೌಡ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದೆಲ್ಲ ನಿಮ್ಮ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ರಿಗೂ ಖಂಡಿತವಾಗ್ಲೂ ಆ ವಿಡಿಯೋ ಇಷ್ಟ ಆಗುತ್ತೆ, ಕಾಯ್ತಾ ಇರಿ, ಆ ವಿಡಿಯೋ ಬರುತ್ತೆ.